Jhanvi ಅವರ ಕಡೆಯಿಂದ ಒಂದು ಅದ್ಭುತವಾದಂತ ಗುಡ್ ನ್ಯೂಸ್ ಸಿಕ್ಕಿದೆ. ಜಾನ್ವಿ ಅವರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಮುಂಚೆ ನಿರೂಪಕಿಯಾಗಿದ್ರು, ಬಹಳಷ್ಟು ಚೆನ್ನಾಗಿ ಒಂದು ರಿಯಾಲಿಟಿ ಶೋ ಸಹ ಕಾಣಿಸ್ಕೊಂಡಿರ್ತಾರೆ ನಮ್ಮ ಸೂಪರ್ ಸ್ಟಾರ್ ನಲ್ಲಿ. ಅದಾದ ಬಳಿಕ ಇವರು ಸಿನಿಮಾ ಕ್ಷೇತ್ರಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಡಿಫರೆಂಟ್ ಆಗಿ ಕಾಣಿಸೋಕೆ ಶುರು ಮಾಡ್ತಾರೆ. ಎಸ್ ಹೌದು, ಇವರು ವಿಚ್ಛೇದನವನ್ನ ಕೊಟ್ಬಿಡ್ತಾರೆ. ಆ ಒಂದು ಮಗ ಕೂಡ ಇದ್ದಾರೆ. ನೆಕ್ಸ್ಟ್ ಏನ್ ಒಂದು ಗುಡ್ ನ್ಯೂಸ್ ಅಂದ್ರೆ, ಈಗ ಸದ್ಯಕ್ಕೆ ಅವರು ಹೀರೋಯಿನ್ ಆಗಿ ಕಂಪ್ಲೀಟ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ನಿರೂಪಣೆಯನ್ನು ಸಹ ಬಿಟ್ಬಿಟ್ರು, ಆಂಕರಿಂಗ್ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಮಾಡೋದು, ಈಗ ನಟಿಯಾಗಿ ಕಂಪ್ಲೀಟ್ ಆಗಿ ಆ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಅದುವೇ ಬಿಗ್ ಬಾಸ್ ವಿನ್ನರ್ ರೂಪೇಶ್ ಶೆಟ್ಟಿ ಅವರೊಟ್ಟಿಗೆ ಒಂದು ಸಿನಿಮಾ ಮಾಡ್ತಿರೋದು. ಸಿನಿಮಾ ಹೆಸರು ಅಧಿಪತ್ರ ಅಂತ. ಈ ಒಂದು ಸಿನಿಮಾ ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಸ್ ಹೌದು, ಅಧಿಪತ್ರ ರಾಜ್ಯಾದ್ಯಂತ ರಿಲೀಸ್ ಆಗುತ್ತಿದ್ದು, ಈ ಒಂದು ಸಿನಿಮಾದಲ್ಲಿ ಒಂದು ಹೀರೋಯಿನ್ ಆಗಿ ಒಂದು ಅದ್ಭುತವಾದಂತ ನಟಿ ಅಂತಾನೆ ಈಗ ಕರೆಯಲ್ಪಡುವಂತ ಜಾನ್ವಿ ಅವರು ನಟಿಸುತ್ತಿದ್ದಾರೆ. ಜೀವನದಲ್ಲಿ ತುಂಬಾನೇ ನೋವುಗಳನ್ನು ಅನುಭವಿಸಿದ್ದಾರೆ. ಸೊ ಹೀಗಾಗಿ ಫೈನಲ್ ಆಗಿ ಎಂಡ್ ಅಪ್ ಮಾಡ್ತಾರೆ. ಒಂದು ಮದುವೆಯ ಒಂದು ಕ್ಷಣ ಏನಿತ್ತು ಎಲ್ಲವನ್ನೂ ಕೂಡ ಎಂಡ್ ಮಾಡಿ ವಿಚ್ಛೇದನವನ್ನ ಕೊಡ್ತಾರೆ. ತಮಗೆ ಇಷ್ಟ ಬಂದಂತೆ ಜೀವನ ನಡೆಸಲು ಮುಂದಾಗ್ತಾರೆ. ಸಿನಿಮಾ ಅವಕಾಶಗಳಿಗಾಗಿ ವೆಯ್ಟ್ ಮಾಡ್ತಾರೆ. ಅದೇ ರೀತಿ ಆಂಕರಿಂಗ್ ಆದ್ಮೇಲೆ ಸಿನಿಮಾ ಅವಕಾಶಗಳು ಕೂಡ ಸಿಗುತ್ತೆ. ನಟಿಯಾಗಿ ಸ್ಯಾಂಡಲ್ವುಡ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟು ಇದೀಗ ಮಿಂಚಲು ರೆಡಿ ಆಗಿದ್ದಾರೆ. ನಿಮ್ಗೂ ಕೂಡ Anchor Jhanvi ಇಷ್ಟನ? ತಪ್ಪದೆ ಕಮೆಂಟ್ ಮಾಡಿ.